Budget ತಯಾರಿ ಕುರಿತಾಗಿ ಕುತೂಹಲ ಎಲ್ಲಾ ವರ್ಗದ ಜನರಿಗೆ ಇದ್ದೇ ಇರುತ್ತದೆ. ಅಂದಹಾಗೆ ರಾಜ್ಯ ಬಜೆಟ್ ಮಂಡನೆಯಾಗುವ ಮುನ್ನ, ಅಂದರೆ ಸರಿಸುಮಾರು ಐದಾರು ತಿಂಗಳ ಮೊದಲೇ ಎಲ್ಲಾ ಸ್ಥಳೀಯ ಸಂಸ್ಥೆಗಳಿಂದ, ಜನ ಪ್ರತಿನಿಧಿಗಳಿಂದ, ಜಾತಿ ಸಂಘಟನೆಗಳು, ರೈತ ಸಂಘಟನೆಗಳು, ವರ್ತಕರು, ಆಡಳಿತ ಪಕ್ಷದ ಶಾಸಕರು, ವಿರೋಧ ಪಕ್ಷಗಳ ಶಾಸಕರುಗಳಿಂದ ಬರುವ ಬೇಡಿಕೆಗಳನ್ನ ಆಯಾ ಜಿಲ್ಲಾಡಳಿತಗಳಿಗೆ ನೀಡಲಾಗುತ್ತದೆ. ಇದೇ ವೇಳೆ ಜಿಲ್ಲಾಡಳಿತ ಬಜೆಟ್ನಲ್ಲಿ ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿರುವ ಬೇಡಿಕೆಗಳನ್ನ ಸರ್ಕಾರಕ್ಕೆ ಕಳುಹಿಸಿಕೊಡುತ್ತಾರೆ. ನಂತರ ಅದನ್ನ ಸಂಬಂಧಪಟ್ಟ ಇಲಾಖೆಯ ಸಚಿವರು, ಅಧಿಕಾರಿಗಳು ಚರ್ಚಿಸಿ ಪ್ರಸ್ತಾವನೆಯನ್ನ ಹಣಕಾಸು ಇಲಾಖೆಗೆ ಸಲ್ಲಿಸುತ್ತಾರೆ. ಈ ನಡುವೆ ಬಜೆಟ್ ಸಿದ್ಧಪಡಿಸುವ ಒಂದು ತಿಂಗಳ ಮೊದಲೇ ಹಣಕಾಸು ಸಚಿವರು ಸಂಬಂಧಪಟ್ಟ ಇಲಾಖೆಗಳ ಸಚಿವರು, ಅಧಿಕಾರಿಗಳ ಜೊತೆ ಮತ್ತೊಮ್ಮೆ ಪ್ರಸ್ತಾವನೆಗಳ ಬಗ್ಗೆ, ಜಾರಿಗೆ ತರಲು ಉದ್ದೇಶಿಸಿರುವ ಯೋಜನೆಗಳ ಬಗ್ಗೆ, ಪ್ರಸಕ್ತ ಸಾಲಿನ ಹಣಕಾಸು ಸ್ಥಿತಿಗತಿ ಬಗ್ಗೆ ಚರ್ಚಿಸುತ್ತಾರೆ. ನಂತರ ಬಜೆಟ್ಗೆ ಇನ್ನೇನು ಕೆಲವೇ ದಿವಸಗಳು ಇರುವಂತೆ ಮತ್ತೊಮ್ಮೆ ಎಲ್ಲಾ ಇಲಾಖೆಗಳು ಸೇರಿದಂತೆ ರೈತರು, ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಗಳು, ಹಿಂದುಳಿದ ವರ್ಗದವರು ಹಾಗೂ ವಿವಿಧ ಸಂಘಟನೆಗಳ ಜೊತೆ ಖುದ್ದು ಹಣಕಾಸು ಸಚಿವರಾಗಿರುವ ಮುಖ್ಯಮಂತ್ರಿ siddaramaiah ಈಗ ಬಜೆಟ್ಗೆ ಅಂತಿಮ ರೂಪ ನೀಡುತ್ತಾರೆ. ಫೆಬ್ರವರಿ ಹದಿನೈದರಂದು ಅಂದರೆ ಗುರುವಾರ ಮುಖ್ಯಮಂತ್ರಿ siddaramaiah ಬಜೆಟ್ ಅಂತಿಮ ಕರಡು ಓದಿ ಒಪ್ಪಿಗೆ ನೀಡಿದ ನಂತರವೇ ರಾತ್ರಿ ಮುದ್ರಣಕ್ಕೆ ಹೋಗಲಿದೆ. ಬಜೆಟ್ ಮಾಹಿತಿ ಸೋರಿಕೆಯಾಗದಂತೆ ಸರ್ಕಾರಿ ಮುದ್ರಣಾಲಯದಲ್ಲಿ ಮುದ್ರಣವಾಗುತ್ತದೆ. ಇದಲ್ಲದೆ ಬಜೆಟ್ ಪ್ರತಿಗಳನ್ನು ಮುದ್ರಣ ಮಾಡುವ ವೇಳೆಯಲ್ಲಿ ಕಾರ್ಯನಿರ್ವಹಿಸುವ ಪ್ರತಿಯೊಬ್ಬ ಸಿಬ್ಬಂದಿಯನ್ನ ತಪಾಸಣೆ ಮಾಡಲಾಗುತ್ತದೆ. ರಾತ್ರಿಯಿಡೀ ಅತ್ಯಂತ ಬಿಗಿ ಭದ್ರತೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ಬಜೆಟ್ ಪ್ರತಿಗಳನ್ನು ಸರ್ಕಾರಿ ಮುದ್ರಣಾಲಯದಲ್ಲಿ ಮುದ್ರಿಸಲಾಗುತ್ತದೆ. ಇಂದು ಬಜೆಟ್ ಮಂಡನೆ ಹೊತ್ತಿಗೆ ಮುದ್ರಣಾಲಯದಿಂದ ನೇರವಾಗಿ ಬಜೆಟ್ ಪ್ರತಿ ಹೊತ್ತು ವಾಹನಗಳನ್ನು ಪೊಲೀಸರು ಬಂದೋಬಸ್ತಿನಲ್ಲಿ ವಿಧಾನಸೌಧಕ್ಕೆ ತರಲಾಗುತ್ತದೆ. ಇದೇ ವೇಳೆಗೆ ಸಿಎಂ siddaramaiah ತಮ್ಮ ಸಚಿವ ಸಂಪುಟ ಸಹೋದ್ಯೋಗಿಗಳ ಜೊತೆ ಕೆಂಪು ಸೂಟ್ ಕೇಸ್ನಲ್ಲಿ ಬಜೆಟ್ನ ಪ್ರತಿಯೊಂದಿಗೆ ವಿಧಾನಸೌಧಕ್ಕೆ ಆಗಮಿಸುತ್ತಾರೆ. ಬಜೆಟ್ ಅನ್ನು ಮಂಡಿಸುವಂತೆ ಸ್ಪೀಕರ್ ಅನ್ನು ಸಿಎಂ siddaramaiah ಸಾಂಪ್ರದಾಯಿಕ ಬೇಡಿಕೆಯೊಂದಿಗೆ ಸ್ಪೀಕರ್ ಅನುಮತಿಯೊಂದಿಗೆ ಬಜೆಟ್ ಮುದ್ರಿತ ಪ್ರತಿಯನ್ನ ಓದಲು ಶುರು ಮಾಡ್ತಾರೆ. ಅದೇ ಸಮಯದಲ್ಲಿ ವಿಧಾನಸೌಧದ ಬಜೆಟ್ ಹಾಲ್ನಲ್ಲಿರುವ ಶಾಸಕರುಗಳಿಗೆ ವಿಧಾನಸೌಧದ ನೌಕರರು, ಶಾಸಕರು ಹಾಗೂ ಸಚಿವರಿಗೆ ಬಜೆಟ್ ಪ್ರತಿಗಳನ್ನು ಹಂಚಲು ಶುರು ಮಾಡುತ್ತಾರೆ. ಸಿಎಂ siddaramaiah ಬಜೆಟ್ ಓದಲು ಪ್ರಾರಂಭ ಮಾಡುವ ತನಕ ಎಲ್ಲವೂ ಗೌಪ್ಯವಾಗೇ ಇರುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.